ಜೈ ಓಶೋ. ನಾವೀಗ ಸಭಿಕರ ಮತ್ತೊಂದು ಪ್ರಶ್ನೆಯೊಂದಿಗೆ ಮಾನಸಿಕ ಉದ್ವೇಗ ಮತ್ತು ವಿಶ್ರಾಂತಿ ಕುರಿತಾಗಿ ಓಶೋರವರು ನೀಡಿರುವ ಉಪನ್ಯಾಸವನ್ನು ಮುಂದುವರಿಸೋಣ. ಪ್ರಿಯ ಓಶೋ, ನೀವು ವಿಶ್ರಾಂತಿಯ ಬಗೆಗೆ ಮಾತನಾಡಿರುವುದನ್ನು ಕೇಳಿದ್ದೇನೆ. ಆದರೆ ಕೆಲಸ ಮಾಡುತ್ತಿರುವಾಗಲೇ ವ್ಯಕ್ತಿಯೊಬ್ಬ ಹೇಗೆ ವಿಶ್ರಾಂತಿಯನ್ನು ಪಡೆಯಬಹುದು? ಇಡೀ ಸಮಾಜ ಕೆಲಸ ಮಾಡಲು ಸರ್ವಸನ್ನದ್ಧವಾಗಿರುತ್ತದೆ. ಇಲ್ಲಿ ಕೆಲಸವೇ ಒಂದು ವ್ಯಸನವಿದ್ದಂತೆ. ವಿಶ್ರಾಂತಿ ಎನ್ನುವುದಕ್ಕೆ ಅರ್ಥವೇ ಇಲ್ಲ. ಚಿಕ್ಕಂದಿನಿಂದಲೇ ಯಂತ್ರದಂತೆ ವಿಶ್ರಾಂತಿಯೇ ಇಲ್ಲದೆ ದುಡಿಯುವುದನ್ನು ಈ ಸಮಾಜ ಕಲಿಸುತ್ತದೆ. ಹಾಗೆಂದು ಇಡೀ ದಿನ ಸೋಮಾರಿಗಳಾಗಿ ವಿಶ್ರಾಂತಿ ಪಡೆಯಿರಿ ಎಂದು ನಾನು ಹೇಳುತ್ತಿಲ್ಲ. ಮಾಡುವ ಕೆಲಸವನ್ನು ತಪ್ಪದೇ ಮಾಡಿ. ಮಧ್ಯೆ ನಿಮಗಾಗಿ ಸ್ವಲ್ಪ ಸಮಯ ಮೀಸಲಿಡಿ. ಆಗ ವಿಶ್ರಾಂತಿ ಪಡೆಯಿರಿ. ನಿಮಗೆ ಆಶ್ಚರ್ಯವಾಗಬಹುದು, ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದೆರಡು ಗಂಟೆ ವಿಶ್ರಾಂತಿ ಪಡೆದರೂ ಸಾಕು. ಅದು ಆಳವಾಗಿ ನಿಮ್ಮೊಳಗೆ ನೀವು ಗಮನಿಸಿಕೊಳ್ಳಲು ಅವಕಾಶ ಕೊಡುತ್ತದೆ. ಅದು ಹೊರಗೆ ನಿಮ್ಮನ್ನು ಗಮನಿಸುವವರಿಗೆ ಕಾಣುವಂತೆ ನಿಮ್ಮ ಸ್ವಭಾವದಲ್ಲಿ ಬದಲಾವಣೆ ತರುತ್ತದೆ. ನೀವು ಸಮಾಧಾನಿಗಳು, ಶಾಂತ ಸ್ವಭಾವದವರು, ಹೆಚ್ಚು ನಿಶ್ಚಿಂತರೂ ಆಗಿರುವಿರಿ. ಅದು ನೀವು ಮಾಡುವ ಕೆಲಸದ ಗುಣಧರ್ಮವನ್ನೇ ಬದಲಿಸುವುದು. ನಿಮ್ಮ ಕೆಲಸ ಹೆಚ್ಚು ಮನೋಹರವಾಗಿಯೂ ಕಲಾತ್ಮಕವಾಗಿಯೂ ಇರುವುದು. ಹಿಂದೆಂದಿಗಿಂತಲೂ ನೀವು ಕಡಿಮೆ ತಪ್ಪುಗಳನ್ನು ಮಾಡುವಿರಿ. ಈಗ ನೀವು ಹೆಚ್ಚು ಏಕಾಗ್ರತೆಯಿಂದಲೂ ಹೆಚ್ಚು ಕೇಂದ್ರೀಕೃತವಾಗಿಯೂ ಇರುವಿರಿ. ವಿಶ್ರಾಂತಿಗೆ ಪವಾಡ ಸದೃಶ ಶಕ್ತಿಗಳಿವೆ. ಇದು ಸೋಮಾರಿತನವಲ್ಲ. ಹೊರಗಿನಿಂದ ನೋಡುವವರಿಗೆ ಈತ ಯಾವ ಕೆಲಸವನ್ನೂ ಮಾಡದ ಸೋಮಾರಿಯಂತೆ ಕಂಡರು ಆತನ ಮನಸ್ಸು ಬಹಳ ವೇಗದಿಂದ ಹಲವು ಕೆಲಸಗಳನ್ನು ನಿರ್ವಹಿಸುತ್ತಿರುತ್ತದೆ. ಆದರೆ ವ್ಯಕ್ತಿ ವಿಶ್ರಾಂತನಾಗಿರುತ್ತಾನೆ. ಆತನ ದೇಹ, ಮನಸ್ಸು, ಹೃದಯ ಎಲ್ಲವೂ ಶಾಂತವಾಗಿ ಕೆಲಸ ಮಾಡುತ್ತಿರುತ್ತದೆ. ಈ ಮೂರು ಪದರಗಳು ಕೇವಲ ಎರಡು ಗಂಟೆಗಳ ಕಾಲ ವಿಶ್ರಾಂತ ಸ್ಥಿತಿಯಲ್ಲಿರುವಾಗ ವ್ಯಕ್ತಿ ಅಲ್ಲಿ ಇರುವುದಿಲ್ಲ. ಈ ಎರಡು ಗಂಟೆಗಳಲ್ಲಿ ದೇಹ ಮರುಚೇತನಗೊಳ್ಳುತ್ತದೆ, ಹೃದಯ ಚೇತರಿಸಿಕೊಳ್ಳುತ್ತದೆ, ಬುದ್ಧಿ ಚುರುಕಾಗುತ್ತದೆ. ಇದೆಲ್ಲದರ ಪರಿಣಾಮವನ್ನು ಆತ ಮಾಡುತ್ತಿರುವ ಕೆಲಸದಲ್ಲಿ ನೀವು ಗಮನಿಸಬಹುದು.
ಇದರಿಂದ ಆತ ಏನನ್ನೂ ಕಳೆದುಕೊಳ್ಳುವುದಿಲ್ಲ. ಬದಲಿಗೆ ಈಗ ಆತನಲ್ಲಿ ಯಾವುದೇ ಉದ್ರೇಕವಿಲ್ಲ. ಏನು ಮಾಡುವುದು ಎಂಬ ಅರಿವಿಲ್ಲದೆ ಅನವಶ್ಯಕ ಅತ್ತಿತ್ತ ಓಡಾಡುವುದಿಲ್ಲ. ಹೇಳಬೇಕೆಂದಿದ್ದ ವಿಷಯಕ್ಕೆ ನೇರವಾಗಿ ಬರುತ್ತಾರೆ. ಯಾವುದನ್ನು ಮಾಡಬೇಕೋ ಅದನ್ನು ಅಚ್ಚುಕಟ್ಟಾಗಿ ಮಾಡುತ್ತಾರೆ. ಕೆಲಸಕ್ಕೆ ಬಾರದ ಅಸಂಬದ್ಧ ಕ್ಷುಲ್ಲಕ ವಿಷಯಗಳಲ್ಲಿ ಕಾಲಹರಣ ಮಾಡುವುದಿಲ್ಲ. ಎಷ್ಟು ಹೇಳಬೇಕೋ ಅಷ್ಟು ಮಾತ್ರ ಹೇಳುತ್ತಾರೆ. ತಂತಿ ಸಮಾಚಾರದಂತೆ ಅಥವಾ ಇಂದಿನ ಎಸ್ ಎಂ ಎಸ್ಗಳಂತೆ ಚಿಕ್ಕದಾಗಿ ಚೊಕ್ಕದಾಗಿ ಚೊಕ್ಕವಾಗಿ ತಿಳಿಸುತ್ತಾರೆ. ಅವರು ಓಡಾಡುವುದನ್ನು ನೋಡುವುದಕ್ಕೆ ಖುಷಿಯಾಗುತ್ತದೆ. ಅಷ್ಟೊಂದು ಗಂಭೀರ ಮೋಹಕವಾಗಿರುತ್ತದೆ. ಅವರ ಜೀವನವೇ ಒಂದು ಕಾವ್ಯವಾಗಿರುತ್ತದೆ. ವಿಶ್ರಾಂತಿ ನಿಮ್ಮನ್ನು ಆ ಎತ್ತರಕ್ಕೆ ಕರೆದೊಯ್ಯಬಲ್ಲದು. ಇದೊಂದು ಸರಳ ಸುಂದರ ತಂತ್ರ. ಹೆಚ್ಚಿಗೆ ಏನೂ ಮಾಡಬೇಕಿಲ್ಲ. ಸ್ವಲ್ಪ ದಿನ ಹಳೆಯ ಅಭ್ಯಾಸಗಳು ಮರೆಯಾಗುವವರೆಗೆ ಸ್ವಲ್ಪ ಕಷ್ಟವಾಗಬಹುದು. ಅನಂತರ ನೆಮ್ಮದಿ ಎನ್ನುವುದು ತಾನೇ ತಾನಾಗಿ ಬರುತ್ತದೆ. ನಿಮ್ಮ ಕಣ್ಣಿನಲ್ಲಿ ಒಂದು ಹೊಸ ಹೊಳಪು ಕಾಣಿಸುವುದು. ನಿಮ್ಮ ಸ್ಥಿತಿಯಲ್ಲಿ ಒಂದು ಹೊಸ ತಾಜಾತನ. ಧ್ಯಾನ ಎಂದರೇನು ಎಂಬುದರ ಅರಿವು ಮೂಡಲು ಸಹಕರಿಸುವುದು. ನೀವೀಗ ಧ್ಯಾನ ಮಂದಿರದ ಬಾಗಿಲಲ್ಲಿ ನಿಂತಿದ್ದೀರಿ. ಇನ್ನಷ್ಟು ಮತ್ತಷ್ಟು ಆಳವಾಗಿ ನಿಮ್ಮಲ್ಲಿ ಉಂಟಾಗುವ ವಿಶ್ರಾಂತಿಯೇ ಮುಂದೆ ಧ್ಯಾನವಾಗುವುದು. ಇದರೊಂದಿಗೆ ಓಶೋರವರ ಉಪನ್ಯಾಸವನ್ನು ನಿಲ್ಲಿಸಿ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಉಪನ್ಯಾಸವನ್ನು ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.